ಚಿಂತಾಮಣಿಯ ಯುವಶಕ್ತಿಯ ಭವಿಷ್ಯ ರೂಪಿಸಲು ಜೆ ಕೆ ಕೃಷ್ಣಾ ರೆಡ್ಡಿ I A S K A S ವಿದ್ಯಾರ್ಥಿ ವೇತನ. ಚಿಂತಾಮಣಿ ನಗರದಲ್ಲಿ I A S K A S ತರಗತಿಗಳ ಉದ್ಘಾಟನಾ ಸಮಾರಂಭ ಮತ್ತು ಜೆ ಕೆ ಕೃಷ್ಣಾ ರೆಡ್ಡಿ I A S K A S ವಿದ್ಯಾರ್ಥಿ ವೇತನ ಸರ್ಟಿಫಿಕೇಟ್ ವಿತರಣಾ ಸಮಾರಂಭ. ಜೆ ಕೆ ಕೃಷ್ಣಾ ರೆಡ್ಡಿ ವಿದ್ಯಾರ್ಥಿ ವೇತನ ಪರೀಕ್ಷೆಯ ಮೂಲಕ ಸಾವಿರಾರು ಕನಸುಗಳಿಗೆ ಜೀವ ತುಂಬುವ ಪ್ರಯತ್ನ ಯಶಸ್ವಿಯಾಗಿದೆ. ಮೇ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಗತಿ ಕಾಲೇಜಿನಲ್ಲಿ ನಡೆದ ಪರೀಕ್ಷೆಯಲ್ಲಿ ಐನೂರ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದರು. ಇದು ನಮ್ಮೂರಿನ ಯುವಕರಲ್ಲಿರುವ ಅಚಲ ಸಂಕಲ್ಪ ಮತ್ತು ದೇಶ ಸೇವೆ ಮಾಡುವ ಹಂಬಲಕ್ಕೆ ಸಾಕ್ಷಿ. ಯಾವುದೇ ತಾರತಮ್ಯವಿಲ್ಲದೆ ಕೇವಲ ಸಾಮರ್ಥ್ಯದ ಆಧಾರದ ಮೇಲೆ ಇನ್ನೂರ ನಲವತ್ತಾರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಇವರಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದವರಿಗೆ ಸ್ಪರ್ಧಾ ಲೈನ್ ಇನ್ಸ್ಟಿಟ್ಯೂಷನ್ನಲ್ಲಿ I A S ಮತ್ತು ಕೆ ಎ ಎಸ್ ಪರೀಕ್ಷೆಗಳಿಗೆ ಸಂಪೂರ್ಣ ಉಚಿತ ತರಬೇತಿ ದೊರೆಯಲಿದೆ. ಇದು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಅದ್ಭುತ ಕೊಡುಗೆ. ವಿದ್ಯಾರ್ಥಿ ವೇತನದ ಮುಖ್ಯ ಉದ್ದೇಶವೇ ಚಿಂತಾಮಣಿ ತಾಲೂಕಿನ ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ ಅವರಿಗೆ ಉತ್ತಮ ಭವಿಷ್ಯ ರೂಪಿಸಲು ಸಹಾಯ ಮಾಡುವುದು. ಪ್ರಗತಿ ಕಾಲೇಜಿನಲ್ಲಿ ನಡೆಯುವ ಉನ್ನತ ಗುಣಮಟ್ಟದ ತರಬೇತಿಯನ್ನು ತರಗತಿಗಳಲ್ಲಿ ಅನುಭವ ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿ ಮತ್ತು ಎಲ್ಲ ಪರೀಕ್ಷಾ ಸಿದ್ಧತೆಗಳ ಬಗ್ಗೆ ಸಮಗ್ರ ಮಾರ್ಗದರ್ಶನ ಸಿಗಲಿದೆ. ಭಾನುವಾರ ಜೂನ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಚಿಂತಾಮಣಿಯ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ನಡೆದ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭವು ಈ ಒಂದು ಐತಿಹಾಸಿಕ ಕ್ಷಣವಾಗಿತ್ತು. ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಅತಿಥಿಗಳಾಗಿ ಭಾರತದ ಸುಪ್ರೀಂ ಕೋರ್ಟ್ ಮಾಜಿ ನ್ಯಾಯಾಧೀಶರಾದ ಮಾನ್ಯ ನ್ಯಾಯಮೂರ್ತಿ ವಿ ಗೋಪಾಲಗೌಡರು, ಕೋಲಾರ ಸಂಸದರಾದ ಎಂ ಮಲ್ಲೇಶ್ ಬಾಬು ಮತ್ತು ಸ್ಪರ್ಧಾ ಲೈನ್ಸ್ನ ನಿರ್ದೇಶಕಿ ಶ್ರೀಮತಿ ದೀಪಿ ಕೆಬಿ ಅವರು ಭಾಗವಹಿಸಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು. ಎಲ್ಲ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ತರಗತಿಗಳು ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ವಾರದಿಂದಲೇ ಪ್ರಾರಂಭವಾಗಲಿವೆ. ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಲು ಸಿದ್ಧರಾಗಿ. ಜೆ ಕೆ ಕೃಷ್ಣಾ ರೆಡ್ಡಿ ಮತ್ತು ಸ್ಪರ್ಧಾ ಲೈನ್ಸ್ನ ಈ ಮಹತ್ವಾಕಾಂಕ್ಷೆಯ ಯೋಜನೆಯು ಚಿಂತಾಮಣಿಯ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ರಾಷ್ಟ್ರದ ಸೇವೆಗೆ ಸಿದ್ಧಗೊಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ. ಈ ವೇಳೆ ಮಾಜಿ ಶಾಸಕರು ಹಾಗೂ ವಿಧಾನಸಭಾ ಮಾಜಿ ಉಪಾಧ್ಯಕ್ಷರಾದ ಜೆ ಕೆ ಕೃಷ್ಣಾ ರೆಡ್ಡಿ ಸೇರಿದಂತೆ ಜೆಡಿಎಸ್, ಬಿಜೆಪಿ ಪಕ್ಷಗಳ ಮುಖಂಡರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ರವಿಕುಮಾರ್, ಚಿಂತಾಮಣಿ.
ಇಂಥ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಐನೂರು ಮಕ್ಕಳಿಗೆ ಇವಾಗ ವಿತರಣೆ ಆಗಿ, ಇನ್ನು ಇವಾಗ ನೂರು ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಟ್ಟು ಅವರು I A S, K A ಎಸ್ಗಳಾಗಬೇಕು, ಒಳ್ಳೆ ಉನ್ನತ ಇಲಾಖೆಗಳಲ್ಲಿ ಅವರು ಸೇವೆ ಸಲ್ಲಿಸಬೇಕು, ಅವರಿಗೆ ಒಳ್ಳೆಯದಾಗಲಿ. ಇನ್ನೂ ನೂರು ಮಕ್ಕಳಿಗೆ ನಾನು ಕೊಡುವಂಥದ್ದು ನನ್ನಲ್ಲಿ ಆಸೆ ಇದೆ. ಕಲಿಯುವಂಥ ಆಸೆ ಅವರಲ್ಲಿರಬೇಕು.
I A S K A S ನಾವು ಮಾಡ್ತಾ ಇದ್ದೀವಿ ಅಂತ ಮನೆಯಲ್ಲಿ ಏನು ಹೇಳ್ಬಿಡಿ, ನೀವು ಓದ್ತೀರಿ, ಎರಡು ತಿಂಗಳು ಮೂರು ತಿಂಗಳು ಇಲ್ಲ ವರ್ಷನ ಓದಿ ಬಿಡಬೇಡಿ. ನಿಮ್ಮ ತಂದೆ ತಾಯಿ ನನ್ನ ಮಗ I A S coaching ಮಾಡ್ತಾ ಇದ್ದಾನೆ, I A S ಆಗ್ತಾನೆ ಅಂತೇಳಿ ಕನ್ಸ್ಕೊಂಡಿರ್ತಾರೆ. ನಿಮ್ಮಲ್ಲಿ ತಲೆಯಲ್ಲಿ ಹೋಗಿಲ್ಲ ಅಂದ್ರೆ ಆ ತಲೆಯಲ್ಲಿ ಹೋಗುವಂಗೆ ನೀವು ಅದಕ್ಕೆ ಏನು ಮಾಡಬೇಕು, ಗುರುಗಳನ್ನ ಕೇಳಿ, ಯಾರನ್ನ ಕೇಳಿ ನೀವು ಒಂದು ಸ್ಟಡಿ ಮಾಡಬೇಕು. ಎಲ್ಲ ನನಗೂ ಬರಿಲ್ಲ, ನಾನು ಓದಲಿ ಅಂತ ಬೇಕಾಬಿಟ್ಟಿ ದಿನ ಒಂದು ಎರಡು ಅವರ್ ಮೂರು ಅವರ್ ಓದೋದು, ತಿರ್ಗಾ ನನಗೆ ತಲೆಯಲ್ಲಿ ಹೋಗಿಲ್ಲ ಅನ್ನೋದು ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಬೆಳಗ್ಗೆನೇ ಎದ್ದು ಪ್ರಿಪೇರ್ ಆಗಿ ನಾವು ಯಾವ ಥರ ಇದನ್ನು ಕಲಿತ್ರೆ ನಾನು I A S K S ಆಗ್ತೀನಿ ಅಂತ ನಿಮ್ಮಲ್ಲಿ ಬೆಳೆಯುವಂಥ ಶಕ್ತಿ ಬರುತ್ತೆ. ಇವತ್ತು ಕೋಲಾರ ಡಿಸ್ಟಿಕಲ್ಲಿ, ಹಳೆ ಚಿಕ್ಕಬಳ್ಳಾಪುರ ಸೇರಿನೂ ಅಖಂಡ ದೊಡ್ಡ ಡಿಸ್ಟಿಕಲ್ಲೂ ಲಾಯರರ ಪಾತ್ರ ನಮ್ಮ ಕೋಲಾರಲ್ಲಿ ವಿಪರೀತ. ಜಡ್ಜಸ್ಸು, ಲಾಯರಸ್ಸು, ಅಧಿಕರು ಅಧಿಕಾರಿಗಳು, K S, I A S ವಿಪರೀತ ಇದೆ. ಆದ್ದರಿಂದ ಎಲ್ಲ ಕಡೆಯೂ I A S, K A S ಅಧಿಕಾರಿಗಳು ಅಂದರೆ ಕೋಲಾರ ಅಂತ ಹೇಳ್ತಾರೆ. ಆದ್ದರಿಂದ ನೀವು ಈ ಸದ್ಬಳಕೆ ಪಡ್ಕೊಂಡು ನೀವು ಒಂದು ಅಧಿಕಾರಿಗಳಾಗಿ ಹೊರಹೊಮ್ಮಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾಜಿ ಸಭಾಪತಿಗಳು ಹಾಗೂ ಚಿಂತಾಮಣಿಯ ಜನಪ್ರಿಯ ಶಾಸಕರಾದಂಥ ಜೆ ಕೆ ಕೃಷ್ಣಾರೆಡ್ಡಿ ಅವರು ಈ ಕಾರ್ಯಕ್ರಮ ರೂಪಿಸ್ತಾ ಇದ್ದಾರೆ. ಅವ್ರಿಗೂ ದೇವರು ಒಳ್ಳೇದು ಮಾಡಿ ಅವ್ರ ಕುಟುಂಬಕ್ಕೂ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ ಇಚ್ಛಿಸ್ತೇನೆ.
ತಾಲೂಕಿನಲ್ಲೇ ಇವತ್ತು ಮಿಂಡ್ಗಲ್ನಲ್ಲಿ ಒಬ್ಬರು ಅಧಿಕಾರಿ ಆಗಿದ್ದಾರೆ, ನಗರ ಭಾಗದಲ್ಲಿ ಇರ್ತಕ್ಕಂಥ ಅಧಿಕಾರಿ ಆಗಿದ್ದಾರೆ, ಬಹಳ ಜನ ಅಧಿಕಾರಿಗಳಾಗಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ ಇವತ್ತು ನೂರು ಜನ ಐನೂರ ಇಪ್ಪತ್ನಾಲ್ಕರಲ್ಲಿ ನೂರು ಕ್ವಾಲಿಫೈ ಆಗಿದ್ದೀರಾ ಅಂತ ಹೇಳಿದ್ರೆ ಬಹುಶಃ ನಿಮ್ಮ ಅದೃಷ್ಟ ಹೇಗಿರುತ್ತೆ ಅಂತ ಗೊತ್ತಾಗೋದಿಲ್ಲ. ನೀವು ಕೂಡ I A S ಆಗ್ಬೋದು, ಕೆ ಎ ಎಸ್ ಆಗ್ಬೋದು, ಪಿ ಎಸ್ I ಆಗ್ಬೋದು, ಬ್ಯಾಂಕಿಂಗ್, ರೈಲ್ವೆ, ಈ ತರ ಅನೇಕ ಬೇರೆ ಬೇರೆ ಹುದ್ದೆಗಳಲ್ಲಿ ನೀವು ಕೂಡ ಕಾಣಿಸ್ಬೇಕು. ಆದ್ರೆ ನಮ್ಮ ಕನಸು ನೀವು ಯಾವುದೇ ಒಂದು ಹುದ್ದೆಯಲ್ಲಿ ಕಾಣಿಸ್ಬೇಕು, ಅಂತ ಹುದ್ದೆಗಳಲ್ಲಿ ಕಾಣಿಸ್ಬೇಕು ಅಂತ ಹೇಳಿ ಇವತ್ತು ಆ, ನಮ್ಮ ಇನ್ನೂ ಹೆಚ್ಚಿನ ವಿಚಾರಗಳು ಗೋಪಾಲ್ ಅವರು, ನಮ್ಮ ಸಂಸದರು ನಮ್ಮ ಗೋಪಾಲ್ ಅವರು, ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ಮಾತನಾಡ್ತಾರೆ. ಆದ್ರೆ ಇದರ ಉದ್ದೇಶ ನಮ್ಮ ತಾಲೂಕಿನಲ್ಲಿ ಇವತ್ತು ಈ ತರ ಒಂದು ಪಾರ್ಟಿಸಿಪೇಟ್ ಮಾಡಿ ಮುಂದಿನ ನೀವು ಪ್ರತಿದಿನ ಪೇಪರ್ಗಳು ನೋಡ್ತಾ ಇರ್ಬೇಕು, ಪ್ರತಿದಿನ ಪೇಪರ್ ಓದುವಂಥದ್ದಾಗಬೇಕು. ನೀವು ಪ್ರತಿದಿನ ಪೇಪರ್ಗಳು ಓದಿದ್ರೆ ಬಹುಶಃ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಕಾಲ್ಫರ್ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ನೀವು ಹನ್ನೊಂದು ತಿಂಗಳು ನೀವು ಮಧ್ಯೆ ಒಂದು ತಿಂಗಳು ಎರಡು ತಿಂಗಳು ಬರೋದು, ಮತ್ತೆ ಬಿಟ್ಬಿಡೋದು ಹಾಗಾಗ್ಬಾರ್ದು. ನೀವು ಬಹಳ ಕಷ್ಟಪಟ್ಟು ಆ ಎಕ್ಸಾಮ್ ಟೆಸ್ಟ್ ಕಂಡಕ್ಟ್ ಮಾಡಿದ್ರು, ಅದ್ರಲ್ಲಿ ನೀವು ಪಾಸ್ ಆಗಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನಿಮಗೆ ಯಾವುದೇ ಒಂದು ಹುದ್ದೆ ಲಭಿಸುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಹಾಗಾಗಿ ನೀವು ಇಪ್ಪತ್ತಾರನೇ ತಾರೀಕಿನಿಂದ ಹನ್ನೊಂದು ತಿಂಗಳುಗಳ ಕಾಲ ನೀವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಯಾಕಂದ್ರೆ ಸ್ಪರ್ಧಾಲಯದವರು ಇವತ್ತು ಬಹಳ ಒಳ್ಳೊಳ್ಳೆ ಕಡೆ ಹೈದರಾಬಾದಿಂದ, ಮದ್ರಾಸಿಂದ, ಬೇರೆ ಬೇರೆ ಕಡೆಯಿಂದ ಆ ಲೆಕ್ಚರರ್ಸ್ ಬರ್ತಾರೆ, ನಿಮಗೆ ಉಪನ್ಯಾಸವನ್ನು ಮಾಡ್ತಾರೆ. ಬೇರೆ ಬೇರೆ ಸಬ್ಜೆಕ್ಟ್ ಸಬ್ಜೆಕ್ಟ್ಸ್ ಬೇರೆ ಬೇರೆ ವೇರಿಯಸ್ ಸಬ್ಜೆಕ್ಟ್ಸ್ ಇರುತ್ತೆ. ಆದ್ರೆ ನಿಮಗೆ ಇದರ ಅನುಭವ ಮುಂದಿನ ದಿನಗಳಲ್ಲಿ ಕಾಲ್ಫರ್ ಮಾಡಿದಾಗ, ಸರ್ಕಾರಗಳು ಕಾಲ್ ಕಾಲ್ಫರ್ ಮಾಡಿದಾಗ ಬೇರೆ ಬೇರೆ ಬ್ಯಾಂಕಿಂಗ್ ಇರ್ಬೋದು, ರೈಲ್ವೆ ಇರ್ಬೋದು, ಪಿ ಎಸ್ ಯಾವುದೇ ಹುದ್ದೆಗಳನ್ನು ಕಾಲ್ಫರ್ ಮಾಡಿದಾಗ ನಿಮಗೆ ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ. ಅಂತ ಹುದ್ದೆಗಳಲ್ಲಿ ನಮ್ಮ ಚಿಂತಾಮಣಿಯವರು ಕಾಣಿಸ್ಕೊಳ್ಬೇಕು ಅನ್ನುವಂಥ ಅಭಿಲಾಷೆ ನನಗಿದೆ. ಹಾಗಾಗಿ ಅದಾಗಲಿ ಅನ್ನುವಂಥ ಆ, ಈ ಈ ಒಂದು ಸಂದರ್ಭದಲ್ಲಿ ಆ ಒಂದು ಇವತ್ತು ನಮ್ಮ ಕನಸುಗಳೇನಿದೆ, ನಮ್ಮ ಚಿಂತಾಮಣಿ ತಾಲೂಕಿನ ಇವತ್ತು ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅಂತ ಹುದ್ದೆಗಳಲ್ಲಿ ಕಾಣಿಸ್ಕೊಳ್ಬೇಕು. ಕಾಣಿಸ್ಕೊಳ್ಬೇಕಂದ್ರೆ ನೀವು ಹನ್ನೊಂದು ತಿಂಗಳು ಅದರ ತರಬೇತಿಯನ್ನ ಪಡ್ಕೊಬೇಕು. ಆದ್ರೆ ಈ ತರಬೇತಿಯನ್ನ ಪಡ್ಕೊಂಡು ನೀವು ಎಕ್ಸಾಮ್ ಹೋದ್ರೆ ಖಂಡಿತ ನೀವು ಅಲ್ಲಿ ಯಶಸ್ಸಾಗ್ತೀರಾ, ಖಂಡಿತ ಒಳ್ಳೇದಾಗುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಸಂದರ್ಭದಲ್ಲಿ ಮತ್ತೊಂದು ನಾನು ಇದು ಹನ್ನೊಂದು ತಿಂಗಳು ಯಾವುದೇ ಕಾರಣಕ್ಕೂ ಕೂಡ ನೀವು ಮಿಸ್ ಆಗಬಾರ್ದು. ಯಾಕಂದ್ರೆ ನೀವು ಪ್ರಾರಂಭದಲ್ಲಿ ಒಂದು ತಿಂಗಳು ಎರಡು ತಿಂಗಳು ಬಂದು ಆ, ನೀವು ಮತ್ತೆ ಬಿಡು ಬಿಡುವಂಥದ್ದು ಆಗಬಾರ್ದು. ಹನ್ನೊಂದು ತಿಂಗಳು ಕೂಡ ನೀವು ಈ ತರಬೇತಿಗಳಲ್ಲಿ ಭಾಗವಹಿಸಬೇಕು. ನಿಮ್ಗೆ ಖಂಡಿತ ಒಳ್ಳೇದಾಗುತ್ತೆ, ಒಳ್ಳೇದಾಗ್ಲಿ. ನಿಮ್ಮ ಕುಟುಂಬಗಳಲ್ಲಿ ಕೂಡ ತಂದೆ ತಾಯಂದಿರು ಬೇರೆ ಬೇರೆ ವಿಚಾರಗಳು, ಕನಸುಗಳನ್ನ ಹೊಂದಿರ್ತಾರೆ. ಆ ಕನಸುಗಳನ್ನ ಈಡೇರಿಸಬೇಕು ಅಂತ ಹೇಳಿದ್ರೆ ತಾವೆಲ್ಲರೂ ಕೂಡ ಹನ್ನೊಂದು ತಿಂಗಳು ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇವತ್ತು ಸ್ಪರ್ಧಾಲಯನ್ಸ್ ಇವತ್ತು ಅವರ ಸಹಯೋಗದೊಂದಿಗೆ ಅವರು ಕೂಡ ಚೆನ್ನಾಗಿ ನಡೆಸ್ತಾರೆ ನಡೆಸ್ತಾರೆ ಅನ್ನುವಂಥ ಒಂದು ವಿಶ್ವಾಸ, ನಂಬಿಕೆ. ಅವ್ರು ಟೆಸ್ಟ್ ಕಂಡಕ್ಟ್ ಮಾಡಿದಾಗಲೇ ನನ್ಗನ್ನಿಸ್ತು ಬಹಳ ಚೆನ್ನಾಗಿ ನಡೆಸ್ತಾರೆ ಅಂತೇಳಿ. ಆ, ಬಹುಶಃ ಇನ್ನೊಂದು ಮೂರು ತಿಂಗಳು ಅವರು ಕ್ಲಾಸಸ್ ಎಲ್ಲ ನಾನು ಕೂಡ ನೋಡಿ, ಆನಂತರ ಮತ್ತೆ ಇನ್ನೂ ನೂರು ವಿದ್ಯಾರ್ಥಿಗಳಿಗೆ ಎರಡನೇ ಹಂತದಲ್ಲಿ ಅವಕಾಶವನ್ನು ಮಾಡಿಕೊಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ ಆ, ಮಾಧ್ಯಮಗಳು ಅವರು ಮತ್ತು ತಮಗೆಲ್ಲರೂ ಕೂಡ ವಂದಿಸುತ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ನಾನು ಕೂಡ ಬರ್ತೀನಿ ಸರ್ ಅಂತ ಹೇಳಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದರ ಜೊತೆಗೆ ಈ ಒಂದು ವೇದಿಕೆಯನ್ನ ಹಂಚಿಕೊಂಡಿರ್ತಕ್ಕಂಥ ಆ ಸ್ಪರ್ಧಾಲಯನ ಒಂದು ಸಂಸ್ಥಾಪಕರಾದಂಥ ದೀಪ್ತಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಆ, ಬಹುಶಃ ಆ, ಕಳೆದ ಒಂದು ತಿಂಗಳ ಹಿಂದೆ ಈ ಸ್ಪರ್ಧಾಲಯನವರು ಒಂದು ಟೆಸ್ಟ್ ಕಂಡಕ್ಟ್ ಅನ್ನು ಮಾಡಿದ್ರು. ಆ ಟೆಸ್ಟ್ ಕಂಡಕ್ಟ್ ಅಲ್ಲಿ ಸುಮಾರು ಐನೂರ ಹದಿನಾಲ್ಕು ವಿದ್ಯಾರ್ಥಿಗಳು, ಬಹುಶಃ ಸರ್ಕಾರಗಳು ಯಾವ ರೀತಿ ಆ ಟೆಸ್ಟ್ ಕಂಡಕ್ಟ್ ಅನ್ನ ಮಾಡ್ತಾರೆ ಅದೇ ರೀತಿ ನಮ್ಮ ನಗರ ಭಾಗದಲ್ಲಿ ಆ, ಕೂಡ ಮಾಡಿದ್ರು. ಬಹಳ ಚೆನ್ನಾಗಿ ಆ ಅದನ್ನ ನೋಡಿದಾಗ ಎಲ್ಲೂ ಕೂಡ ಲೋಪದೋಷಗಳಿರ್ಲಿಲ್ಲ.
ಐನೂರ ಇಪ್ಪತ್ನಾಲ್ಕು ಸ್ಟೂಡೆಂಟ್ಸ್ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲಿ ನಾವು ಮೊದಲ ಹಂತದಲ್ಲಿ ನೂರು ವಿದ್ಯಾರ್ಥಿಗಳನ್ನ, ನೂರು ಯಾರು ಹಂಡ್ರೆಡ್ ಸ್ಟೂಡೆಂಟ್ ಕ್ವಾಲಿಫೈ ಆಗ್ತಾರೆ ಅಂಥವ್ರಿಗೆ ಮೊದಲ ಆದ್ಯತೆಯನ್ನು ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ರು. ಹಾಗಾಗಿ ನೂರು ವಿದ್ಯಾರ್ಥಿಗಳನ್ನ ಇವತ್ತು ಆಯ್ಕೆ ಮಾಡಿ ಇವತ್ತು ಬಹುಶಃ ದಿನಾಂಕ ಏನು ಫಸ್ಟ್ ಡೇಟ್ ಯಾವುದು? ಇದೇ ತಿಂಗಳು ಇಪ್ಪತ್ತ ಆರನೇ ತಾರೀಕಿಂದ ಆ, ಆ ತರಗತಿಗಳು, ಆ ಕ್ಲಾಸಸ್ ಎಲ್ಲ ಪ್ರಾರಂಭ ಆಗುತ್ತೆ. ಪ್ರಗತಿ ಕಾಲೇಜಿನಲ್ಲಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಇವತ್ತು ಆ, ಮೊದಲ ಹಂತದಲ್ಲಿ ಆ, ನೂರು ವಿದ್ಯಾರ್ಥಿಗಳು ಏನು ಆಯ್ಕೆ ಆಗಿದ್ದಾರೆ ಅವರೆಲ್ಲರಿಗೂ ಕೂಡ ಇದೇ ತಿಂಗಳು ಇಪ್ಪತ್ತ ಆರನೇ ತಾರೀಕಿಂದ ಪ್ರಗತಿ ಕಾಲೇಜಿನಲ್ಲಿ ಆ, ಪ್ರಾರಂಭ ಆಗುತ್ತೆ. ಇನ್ನೂ ಹೆಚ್ಚಿನ ವಿಚಾರಗಳು ಅನಂತರ ಕಡೆಯಲ್ಲಿ ಅವರು ಎಲ್ಲರೂ ಕೂಡ ಮಾತನಾಡ್ತಾರೆ. ಆ, ಜೊತೆಗೆ ನಮ್ಮ ಆ, ಸ್ಪರ್ಧಾಲಯದವರು ನನಗೆ ಇನ್ನೂ ಹೆಚ್ಚು ಅಭ್ಯರ್ಥಿಗಳಿದ್ದಾರೆ ಅನ್ನುವಂಥದ್ದನ್ನ ಹೇಳಿದ್ರಿ. ನಾನು ಹೇಳಿದೆ ಅವ್ರಿಗೆ, ನಮ್ಮ ಆ, ರಘು ಅವ್ರಿಗೆ ಹೇಳಿದೆ ನಾನು, ಇದು ಮೂರು ತಿಂಗಳು ಮೂರು ತಿಂಗಳುಗಳ ಕಾಲ ಇದು ನಡೀಲಿ, ಅನಂತರ ಮತ್ತೆ ನೂರು ವಿದ್ಯಾರ್ಥಿಗಳಿಗೆ ಎರಡನೇ ಹಂತದಲ್ಲಿ ಆ, ಮತ್ತೆ ಅವ್ರಿಗೆ ಅವಕಾಶವನ್ನ.